ನಿನ್ನೆ ನಟಿ sanjjanaa galrani ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅವರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಇನ್ನ ಸಿನಿಮಾ ಅಷ್ಟೇ ಅಲ್ಲ, ಉದ್ಯಮದಲ್ಲೂ ಕೂಡ ಸಂಜನಾ ಹೂಡಿಕೆಯನ್ನ ಮಾಡಿರುವಂತದ್ದು. ಆಬ್ವಿಯಸ್ಲಿ ಆಲ್ಮೋಸ್ಟ್ ಎಲ್ಲ ನಟ ನಟಿಯರು ತಮಗೆ ಬರುವಂತ ಸಂಭಾವನೆಯಲ್ಲಿ ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೂಡಿಕೆಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಸಂಜನಾ ಅವರು ಕೂಡ ಹೂಡಿಕೆಯನ್ನ ಮಾಡಿರುವಂತದ್ದು. ಸಾಕಷ್ಟು ವ್ಯವಹಾರಗಳಿಗೆ ಅವರು ಹೂಡಿಕೆಯನ್ನ ಮಾಡಿದ್ದಾರೆ. ಬೆಂಗಳೂರಿನ ಪಬ್ ಒಂದರ ಪಾರ್ಟ್ನರ್ ಕೂಡ ಆಗಿದ್ದಾರೆ ಸಂಜನಾ ಅವರು. ಸಂಜನಾ ಪಾರ್ಟ್ನರ್ ಆಗಿರುವಂತ ಪಬ್ಬು ಇಂದಿರಾನಗರದಲ್ಲಿದೆ. ಇಂದಿರಾನಗರದ 100 ಫೀಟ್ ರಸ್ತೆಯಲ್ಲಿದೆ ಆ ಒಂದು ಪಬ್. ನಾಲ್ವರು ಪಾರ್ಟ್ನರ್ಗಳಲ್ಲಿ ಸಂಜನಾ ಕೂಡ ಒಬ್ಬರಾಗಿರುವಂಥದ್ದು. ಅವರು ಪಬ್ಬಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ನಟಿ ಸಂಜನಾನ drugs ಪ್ರಕರಣದಲ್ಲಿ ಈಗ ಸಿಸಿಬಿ ಪೊಲೀಸರು ಬಂಧನವನ್ನ ಮಾಡಿ ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಸಂಜನಾ ಒಂದು ಜೀವನವನ್ನ ನೋಡೋದಾದ್ರೆ ಈ sanjjanaa galrani ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು ಅಂತ. ಅದಲ್ಲದೆ sanjjanaa galrani ಕೇವಲ ಸಿನಿಮಾ ಇಂಡಸ್ಟ್ರಿಯಲ್ಲೇ ಬೇರೆ ವ್ಯವಹಾರಗಳಲ್ಲೂ ಉದ್ಯಮಗಳಲ್ಲೂ ಕೂಡ ಪಾಲ್ಗೊಂಡಿದ್ರು ಅಂತ. ಅದೇ ರೀತಿ sanjjanaa galrani ಏನು ಇಂದಿರಾನಗರದ 100 ಫೀಟ್ ರಸ್ತೆಯಲ್ಲಿರುವಂತಹ ಒಂದು ಪಬ್ನ ಪಾರ್ಟ್ನರ್ ಸಹ ಹೌದು. ನಾವೀಗ ಇಂದಿರಾನಗರದ 100 ಫೀಟ್ ರಸ್ತೆಯಲ್ಲಿರುವಂತಹ ಒಂದು ಪಬ್ನ ಭಾಗದ ಮುಂಭಾಗದಲ್ಲಿದ್ದೇವೆ. ಈಗ ನೀವೇನೋ ಒಂದು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದು ಪಬ್. ಈಗ ಲಾಕ್ಡೌನ್ ಕೊರೋನಾ ಭೀತಿನಲ್ಲಿ ಅದು ಎಲ್ಲ ಕೂಡ ಕ್ಲೋಸ್ ಆಗಿರುವಂತದ್ದು. ಬಟ್ ಆದ್ರೆ ಈ ಪಬ್ನ ಲಾಂಗ್ ಸ್ಟ್ರೀಟ್ ನ ಬಾರ್ ಅಂತ ಏನಿದೆ, ಪಬ್ ಬಾರ್ ಅಂಡ್ ಪಬ್ ಏನಿದೆ, ಇದು ಈ ಒಂದು ಪಬ್ ನಲ್ಲಿ ನಟಿ sanjjanaa galrani one of the partner, ಅವರು ಕೂಡ ಇದರಲ್ಲಿ ಪಾಲುದಾರರು. ಅಂದ್ರೆ ಕೇವಲ ಪಬ್ ಆಗಿರ್ಬೋದು, ಬೇರೆ ಬೇರೆ ಉದ್ಯಮಗಳಲ್ಲೂ ಕೂಡ ಅವರು ತೊಡ್ಕೊಂಡಿದ್ದಾರೆ sanjjanaa galrani ಅನ್ನೋದು ಏನು ತನಿಖಾ ಹಂತದಲ್ಲಿ ಒಂದೊಂದೇ ಹೀಗೆ ಬರ್ತಾ ಇರುವಂತದ್ದು. ಕೇವಲ ಸಿನಿಮಾ ಇಂಡಸ್ಟ್ರಿಯಲ್ಲೆಲ್ಲ ಬೇರೆ ವ್ಯವಹಾರಗಳಲ್ಲೂ ಕೂಡ ಅವರು ತೊಡ್ಕೊಂಡಿದ್ದಾರೆ. ಅದೇ ರೀತಿ ಏನೋ ಒಂದು ಪಬ್ನ ಪಾರ್ಟ್ನರ್ ಸಹ ಆಗಿದ್ದಾರೆ ಅಂತ. ಈ ಒಂದು ಪಬ್ನ ಪಾರ್ಟ್ನರ್ ಅಲ್ಲಿ ಸುಮಾರು 4-5 ಜನ ಇರುವಂತದ್ದು. ಅದರಲ್ಲಿ ಇವರು ಕೂಡ ಒನ್ ಆಫ್ the partner ಒಂದು ಪಾಲುದಾರಿಕೆಯನ್ನ ಇದ್ದಾರೆ. ಸದ್ಯ ಈಗ ಸಿಸಿಬಿಯ ಪೊಲೀಸರು ಕೂಡ ಸದ್ಯ ಒಂದು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಈಗ ಈ ಒಂದು drugs ಪ್ರಕರಣದಲ್ಲಿ ಏನು sanjjanaa galraniಯನ್ನು ಕೂಡ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಒಂದು sanjjanaa galrani ಜೊತೆ ಬೇರೆ ಉದ್ಯಮಿಗಳ ಅವರು ಸಂಪರ್ಕ ಸಹ ಇರುವ ಬಗ್ಗೆ ಕೂಡ ಸಾಧ್ಯತೆಗಳಿದೆ. ಹೀಗಾಗಿ ಇವರ ಸಂಪರ್ಕದಲ್ಲಿ ಯಾರ್ಯಾರಿದ್ದಾರೆ, ಈ ಒಂದು drugs ಪ್ರಕರಣದಲ್ಲಿ ಏನ್ ಪೇಜ್ 3 ಪಾರ್ಟಿಗಳಲ್ಲಿ ಅತಿ ಹೆಚ್ಚು ಆ ಪಾರ್ಟಿಗಳಲ್ಲಿ ಇವರು ಭಾಗಿಯಾಗ್ತಾ ಇದ್ರು, ಎಂಜಾಯ್ಮೆಂಟ್ ಮಾಡ್ತಾ ಇದ್ರು, ಇಷ್ಟೊಂದು ಹಣ ಇವ್ರಿಗೆ ಎಲ್ಲಿಂದ ಬರ್ತಾ ಇತ್ತು ಅನ್ನೋದು ಯಕ್ಷ ಪ್ರಶ್ನೆ ಆಗಿತ್ತು. ಆದ್ರೆ ಕೇವಲ ಸಿನಿಮಾ ಇಂಡಸ್ಟ್ರಿ ಅಲ್ಲ, ಬೇರೆ ವ್ಯವಹಾರಗಳಲ್ಲೂ ಕೂಡ, ಅಂದ್ರೆ ಬೇರೆ ಉದ್ಯಮಗಳಲ್ಲೂ ಕೂಡ ನಟಿ sanjjanaa galrani ತೊಡಗಿಕೊಂಡಿರೋದು ಈಗ ಗೊತ್ತಾಗಿದೆ. ಅದೇ ರೀತಿ ಈ ಒಂದು MTM ಒಂದು ಬೈಕ್ ಶೋರೂಮ್ ನ ಮೇಲೆ ಇರುವಂತಹ ಒಂದು ಪಬ್ ನಲ್ಲಿ ಕೂಡ ಒನ್ ಆಫ್ the partner ಆಗಿರೋದು ಈಗ ಒಂದು ತನಿಖೆಯಲ್ಲಿ ಬೆಳಕಿಗೆ ಬಂದಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಗಂಗಾಧರ್ ವಾಕ್ಟಾ, news 18 Kannada, Bengaluru.
ಇದು ಇವತ್ತಿನ 3 ಬಿಗ್ ಬ್ರೇಕಿಂಗ್ ನ್ಯೂಸ್. ನೋಡ್ತಾರೆ.